ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿ ಈ ಪ್ರಪಂಚದಲ್ಲಿ ಜನಗಳು ಬಹಳ ಒಂದು ಕಷ್ಟದಿಂದ, ಬಹಳ ಒಂದು ತೊಂದರೆಗೆ ಒಳಪಟ್ಟು, ಬಹಳ ಒಂದು ನೋವಿನಲ್ಲಿ ಬದುಕ್ತಾ ಇದ್ದಾರೆ. ಇದು ತಾಂತ್ರಿಕ ಮಾಂತ್ರಿಕದಿಂದ ಆಗಿರುವಂತಹ ತೊಂದರೆಗಳು. ಈ ಒಂದು ತೊಂದರೆಗಳು ಯಾಕಾಗತ್ತೆ? ಮನುಷ್ಯ ತಾನು ಒಳ್ಳೆಯವನು ಅಂದ್ಕೊಳ್ತಾನೆ, ಆದರೆ ಯಾವುದೋ ಒಂದು ಸಮಯದಲ್ಲಿ ಇನ್ನೊಬ್ಬ ಮನುಷ್ಯನಿಗೆ ತೊಂದರೆಯನ್ನು ಕೊಡುವಂಥದ್ದು, ಹೀಯಾಳಿಸಿ ಮಾತಾಡುವಂಥದ್ದು, ಅಥವಾ ಏನೋ ಒಂದು ರೀತಿಯಲ್ಲಿ ತೊಂದರೆ ಕೊಟ್ಟಾಗ ಆ ತೊಂದರೆ ಪಟ್ಟಿರ್ತಕ್ಕಂಥವನು ತಾನು ನೇರವಾಗಿ ಏನೋ ಅವನಿಗೆ ತೊಂದರೆ ಮಾಡೋಕ್ಕಾಗ್ದೇನೆ ಈ ತಾಂತ್ರಿಕದ ಮುಖಾಂತರ ಮಾಡುವಂತಹ ತೊಂದರೆಗಳು. ಇದಕ್ಕೆ ಕೆಲವು ಪ್ರಯೋಗಗಳ ಹೆಸರನ್ನು ಹೇಳ್ತಾರೆ. ಚೌಡಿ ಪ್ರಯೋಗ, ಕಾಶ್ಮೋರ ಪ್ರಯೋಗ, ಕಟಕದಂಡ ಪ್ರಯೋಗ, ತ್ರಿಶೂಲ ಪ್ರಯೋಗ, ಕುಂಕುಮ ಪ್ರಯೋಗ, ಈ ರೀತಿ ಪ್ರಯೋಗಗಳ ಹೆಸರನ್ನು ಹೇಳ್ತಾರೆ. ಈ ಪ್ರಯೋಗಗಳಲ್ಲಿ ಯಾವುದೇ ಪ್ರಯೋಗ ಆದರೂ ಕೂಡ ಮನುಷ್ಯ ಬೇಡಪ್ಪ ಜೀವನ ನನಗೆ ಸಾಕು ಅನ್ನುವ ಮಟ್ಟಕ್ಕೆ ಬಂದ್ಬಿಡ್ತಾನೆ. ಯಾಕಂದರೆ ತುಂಬ ಒಳ್ಳೆಯವನಾಗಿರ್ತಾನೆ, ಯಾರಿಗೂ ಏನೂ ತೊಂದರೆ ಕೊಡೋದಿಲ್ಲ. ಆದರೆ ಇವನು ಅನುಭವಿಸುವಂಥ ತೊಂದರೆ ಬಹಳ ಒಂದು ದೊಡ್ಡದಾಗಿರ್ತಕ್ಕಂಥ ಪರಿಣಾಮ ಬೀಳ್ತಾ ಇರುತ್ತೆ. ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ತನ್ನ ಒಂದು ಬಂಧು ಬಳಗದಲ್ಲಿ ತಾನು ಏನಾದರೂ ಒಂದು ಒಳ್ಳೆಯ ಮಟ್ಟದಲ್ಲಿ ವ್ಯಾಪಾರ ವ್ಯವಹಾರಗಳನ್ನ ಮಾಡಿಕೊಂಡು ಒಂದಷ್ಟು ಒಳ್ಳೆಯ ಅಧಿಕಾರದಲ್ಲಿ ಇದ್ದಿರೆ ಅಂತಹ ವ್ಯಕ್ತಿಗಳಿಗೆ ಕೂಡಲೇ ಅವರು ಆ ಒಂದು ಅಧಿಕಾರದಿಂದ, ಆ ಒಂದು ಒಳ್ಳೆಯ ಒಂದು ಪೊಸಿಷನ್ನಿಂದ ಕೆಳಗಡೆ ಇಳಿಬೇಕು ಅಂಥೇಳಿ ಅವರಿಗೆ ತೊಂದರೆಯನ್ನು ಕೊಡುವಂಥದ್ದು ತಾಂತ್ರಿಕ ಮುಖಾಂತರ ಇರುತ್ತೆ. ಇನ್ನು ಮೂರನೇದಾಗಿ ಹಲವಾರು ಒಂದು ಕಾರಣಗಳಿಂದ ಬಹಳ ಒಂದು ತೊಂದರೆಯನ್ನು ಅನುಭವಿಸುವಂತಹ ಒಂದು ಪರಿಸ್ಥಿತಿಗಳು ಬಂದ್ಬಿಡುತ್ತೆ. ಇದಕ್ಕೆ ಬಹುಮುಖ್ಯವಾಗಿರ್ತಕ್ಕಂಥ ಕಾರಣ ಎಲ್ಲೋ ನಾವು ಹೋಗಿರುವಂಥ ಜಾಗದಲ್ಲಿರ್ತಕ್ಕಂಥ ಕೆಲವು ದುಷ್ಟಶಕ್ತಿಗಳು ನಮ್ಮ ಮೇಲೆ ತೊಂದರೆ ಮಾಡುವಂಥದ್ದು. ಸೊ ಇಂಥದ್ದು ಹಲವಾರು ಇರೋದ್ರಿಂದ ನಾವು ಅನುಭವಿಸುವಂತಹ ಕಷ್ಟಗಳಿಗೆ ನಮ್ಮ ಥರ ಇರುವಂತಹ ಸಿದ್ಧಿ ಪುರುಷರ ಹತ್ರ ಆಗಲಿ, ಅಥವಾ ಪ್ರಶ್ನಾಶಾಸ್ತ್ರಜ್ಞರ ಹತ್ರ ಆಗಲಿ, ಅಥವಾ ಜ್ಯೋತಿಷಿಗಳ ಹತ್ರ ಆಗಲಿ, ಅಥವಾ ಒಂದು ಒಳ್ಳೆಯ ಒಂದು ಅರ್ಚಕರ ಹತ್ರ ಆಗಲಿ ಹೋಗಿ ಕೇಳ್ತಾರೆ, ಗುರುಗಳೇ ಈ ರೀತಿ ತೊಂದರೆಗಳಾಗ್ತಾ ಇದೆ, ಏನು ಮಾಡಬೇಕು ಅಂತ. ಅವರು ಏನೋ ಒಂದು ಪರಿಹಾರವನ್ನು ಹೇಳ್ತಾರೆ, ಅದು ತಾತ್ಕಾಲಿಕ ಪರಿಹಾರವಾಗಿರುತ್ತೆ. ನಾವು ಈ ಒಂದು ಎಲ್ಲ ವಿಚಾರಗಳನ್ನು ಒಂದು ಕಡೆ ಸಂಗ್ರಹ ಮಾಡಿ ನಮ್ಮ ಒಂದು 25 ವರ್ಷದ ಒಂದು ಎಕ್ಸ್ಪೀರಿಯನ್ಸ್ನ ಈ ಏನು ನಡೆದಿದೆ ಜನಗಳ ಮಧ್ಯದಲ್ಲಿ ಈ ಒಂದು ತೊಂದರೆಗಳು, ಇದನ್ನೆಲ್ಲ ಒಂದು ನೋಡಿ ಒಂದು ವಿಶೇಷವಾಗಿರ್ತಕ್ಕಂಥ ಇದಕ್ಕೆ ಪರಿಹಾರವನ್ನು ಕೊಡಬೇಕು ಅನ್ನುವ ಒಂದು ಲೆಕ್ಕಾಚಾರದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಹಾಗೂ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಯಜ್ಞವನ್ನು ಮಾಡಬೇಕು. ಆ ಯಜ್ಞದಲ್ಲಿ ಎಂಥ ಒಂದು ಎನರ್ಜಿ ಇರಬೇಕಂತ ಹೇಳಿದ್ರೆ ಇಡೀ ಪ್ರಪಂಚಕ್ಕೆ ಅದು ಒಳ್ಳೆಯದಾಗಬೇಕು ಅಂಥ ಒಂದು ಎನರ್ಜಿ ಇರುವಂತಹ ಒಂದು ಯಜ್ಞವನ್ನು ಮಾಡಬೇಕು ಅಂಥೇಳಿ ಹಲವಾರು ದಿನಗಳಿಂದ ಸಾಕಷ್ಟು ಗ್ರಂಥಗಳನ್ನ ತೆಗೆದು ನೋಡಿ ಕೊನೆಗೆ ಒಂದು ದೇವಿಯ ಒಂದು ಹವನವನ್ನು ಮಾಡಬೇಕು ಅಂತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಒಂದು ಸಂಕಲ್ಪ, ದೇವಿಯ ಸಂಕಲ್ಪ ಒಂದು ಪ್ರೇರಣೆಯಿಂದ ಆ ದೇವಿ ದೀಪಯಕ್ಷಿಣಿಯಲ್ಲಿ ನಾವು ಪ್ರಶ್ನೆ ಹಾಕಿ ನೋಡಿದಾಗ ಇಲ್ಲ, ಈ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಲೇಬೇಕು ಅಂತಕ್ಕಂಥ ಒಂದು ಉತ್ತರ ಬಂದಿರೋದ್ರಿಂದ ದೇವಿ ಕಡೆಯಿಂದ ಈ ಒಂದು ಯಜ್ಞವನ್ನು ಮಾಡೋಣ ಅಂಥೇಳಿ ನಾವು ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ದೀವಿ. ಏನು ಯಜ್ಞ? ಈ ಯಜ್ಞಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ತಯಾರಿಯನ್ನು ನಾವು ಮಾಡ್ಕೊಂಡಿದ್ದೀವಿ. ಈ ಯಜ್ಞವನ್ನು ಯಾವ ದಿವಸದಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಆ ದೇವಿ ಮಹಾಯಕ್ಷಿಣಿ ಹೇಳ್ತಾಳೆ. ಅವತ್ತಿನ ದಿವಸನೇ ಇದರ ಒಂದು ಪ್ರಾರಂಭ ಆಗುತ್ತೆ. ಇದು ಅತಿ ಅದ್ಭುತವಾಗಿರ್ತಕ್ಕಂಥ ಯಜ್ಞ, ಅಷ್ಟ ಮಹಾಕಾಳಿ ಯಜ್ಞ. ಅಷ್ಟ ಮಹಾಕಾಳಿ ಯಜ್ಞದಲ್ಲಿ ದೇವಿ ಪ್ರತ್ಯಂಗಿರೆ, ದೇವಿ ದಕ್ಷಿಣಕಾಳಿ, ದೇವಿ ಮಹಾಸತಿ, ದೇವಿ ಬಗಲಾಮುಖಿ, ದೇವಿ ಚನ್ನಮಸ್ತ, ಈ ಥರ 8 ಕಾಳಿಗಳು, ಅಷ್ಟಕಾಳಿಗಳು ಒಂದು ಕಡೆ ಸೇರಿ ಜನಗಳಲ್ಲಿ ಆಗಿರುವಂತಹ ಈ ತೊಂದರೆಗಳನ್ನೆಲ್ಲ ಒಂದು ವಿಶೇಷ ರೀತಿಯಲ್ಲಿ ಪರಿಹಾರವನ್ನು ಮಾಡುವಂಥದ್ದು, ಆ ತೊಂದರೆ ವಾಪಸ್ಸಾಗುವಂಥದ್ದು ಮಾಡುವಂಥದ್ದು ಈ ಒಂದು ಯಜ್ಞದ ಉದ್ದೇಶ. ಹಾಗಾಗಿ ಈ ಒಂದು ಅಷ್ಟಕಾಳಿ ಮಹಾಯಜ್ಞವನ್ನು ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡ್ಕೊಂಡ್ಮೇಲೆ ಇದರ ಪೂರ್ವ ತಯಾರಿ ಏನೇನು ಬೇಕಾಗುತ್ತೆ ಅಂತ ಹೇಳಿ ನೋಡಿದಾಗ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆಗಳು ಬೇಕು ಅಂತಕ್ಕಂಥ ವಿಚಾರ ಬಂತು. ಅದಕ್ಕೆ ಸುಮಾರು 108 ಥರ ಗಿಡಮೂಲಿಕೆಗಳು ಬೇಕು ಅಂಥೇಳಿ ಈಗ ಸಂಗ್ರಹ ಮಾಡೋಕ್ಕೆ ಅಂತ ಪ್ರಾರಂಭ ಮಾಡ್ಕೊಂಡಿದ್ದೀವಿ.
ಇದೆಲ್ಲ ತಯಾರಿ ಆದಮೇಲೆ ನಮ್ಮಲ್ಲಿ ಬರುವಂಥವ್ರು ಕೆಲವರಿಗೆ ನಾವು ಇವಾಗ ಇನ್ನು ಮುಂದಕ್ಕೆ ಈ ಒಂದು ಯಜ್ಞಕ್ಕೆ ಹೇಳಬೇಕು ಅಂತ ಇದ್ದೀವಿ. ಮೊದಲಿಗೆ ನಿಮ್ಮೆಲ್ಲರಿಗೂ ತಿಳಿಸಿ ವೀಕ್ಷಕರಿಗೆ, ಆಮೇಲೆ ಇಲ್ಲಿ ಬರುವಂಥವರಿಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಅತಿ ಸರಳ, ಅತಿ ಕಡಿಮೆ ಖರ್ಚಿನಲ್ಲಿ ಅತಿ ಸರಳವಾಗಿರ್ತಕ್ಕಂಥ ಒಂದು ಪರಿಹಾರ ಇದೆ, ಅದ್ರ ಬಗ್ಗೆ ಹೇಳಬೇಕು ಅಂತಕ್ಕಂಥ ವಿಚಾರವನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಅಷ್ಟಕಾಳಿ ಮಹಾಯಜ್ಞ ಸಂಪೂರ್ಣವಾಗಿರ್ತಕ್ಕಂಥ ನಿಮ್ಮ ತಾಂತ್ರಿಕ ಮಾಂತ್ರಿಕ ತೊಂದರೆಗಳನ್ನ ತೆಗೆಯೋದು ಒಂದು, ಆರೋಗ್ಯದ ರೀತಿಯಲ್ಲಿ ಒಳ್ಳೆಯದನ್ನು ಮಾಡೋದು ಒಂದು, ಐಶ್ವರ್ಯವಂತರನ್ನಾಗಿ ಮಾಡುವಂಥದ್ದು, ಹಣವಂತರನ್ನಾಗಿ ಮಾಡುವಂಥದ್ದು ಮೂರನೇದು, ನಾಲ್ಕನೇದು ಮುಂದಿನ ನಿಮ್ಮ ಜೀವನದಲ್ಲಿ ಯಾರು ಏನು ತೊಂದರೆ ಮಾಡದೇ ಇರೋ ರೀತಿಯಲ್ಲಿ ಇದನ್ನು ನಾವು ಅಷ್ಟ ಕಾಳಿನ ಅಷ್ಟ ದಿಗ್ಬಂಧನದ ರೀತಿಯಲ್ಲಿ ನಿಮಗೆ ಪ್ರೊಟೆಕ್ಷನ್ ಮಾಡಿಕೊಡ್ಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಈ ಒಂದು ಅಷ್ಟಕಾಳಿ ಹೋಮವನ್ನು ಮಾಡ್ತಾ ಇರೋದು. ನಾನು ಹೇಳ್ದಂಗೆ 8 ಜನ ಕಾಳಿಯರು, ಒಂದೊಂದು ಕಾಳಿಗೂ ಒಂದೊಂದು ಥರ ಶಕ್ತಿ. ಇದನ್ನು ಮುಂದೆ ಇನ್ನೊಂದು ಎಪಿಸೋಡಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಯಜ್ಞವನ್ನು ನಿಮ್ಮಲ್ಲಿ ಯಾರಿಗಾದ್ರೂ ಬೇಕಾದರೆ, ಅವಶ್ಯಕತೆ ಇದ್ದರೆ ಕೂಡಲೇ ಸಂಪರ್ಕ ಮಾಡಿ. ನಿಮ್ಮ ಹೆಸರು, ನಿಮ್ಮ ಕುಟುಂಬದ ಹೆಸರು, ಏನು ತೊಂದರೆ ಆಗಿದೆ ಅಂತಕ್ಕಂಥ ವಿಚಾರವನ್ನು ಒಂದು ಸಲ ಬರ್ಸಿದ್ರೆ ಆ ಒಂದು ಹೆಸರಿನ ಪ್ರಕಾರ ನಾವು ಅದನ್ನು ರಿಜಿಸ್ಟರ್ ಮಾಡಿಕೊಂಡು ತುಂಬ ಮಿನಿಮಮ್ ಟು ಮಿನಿಮಮ್ ಜನಗಳನ್ನ ಈ ಒಂದು ಯಜ್ಞದಲ್ಲಿ ಪಾಲ್ಗೊಳ್ಳುವಂತೆ ನಾವು ಹೇಳೋಣ ಅಂತ ನಮ್ಮ ಉದ್ದೇಶ ಇದೆ. ಯಾಕಂದರೆ ಅತಿ ಕಷ್ಟದಲ್ಲಿರೋರಿಗೆ, ಅತಿ ಸಂಕಟದಲ್ಲಿರೋರಿಗೆ, ಅತಿ ದುಃಖದಲ್ಲಿರೋರಿಗೆ ಈ ಒಂದು ಯಜ್ಞ ಬಹಳ ಒಂದು ಹೆಲ್ಪ್ ಆಗುತ್ತೆ. ಅಂತಹ ಯಜ್ಞವನ್ನು ಯಾರಿಗೆ ಅನುಕೂಲ ಇದೆಯೋ ಅಂಥವರು ಇದರ ಒಂದು ಉಪಯೋಗವನ್ನು ಪಡ್ಕೋಬೇಕು ಅಂತ ಒಂದು ರೀತಿಯಲ್ಲಿ ನಾವು ಹೇಳ್ತಾ ಇರ್ತಕ್ಕಂಥದ್ದು. ಯಾರಿಗಾದ್ರೂ ಇದರ ಉಪಯೋಗ ಬೇಕು ಅಂದರೆ ಕೂಡಲೇ ನಮ್ಮ ಒಂದು ಸಂಖ್ಯೆಗೆ ಸಂಪರ್ಕವನ್ನು ಮಾಡಿ ಈ ಯಜ್ಞದ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳಿ. ಇದು ಯಾವ ಯಾವ ದೇವಿ ಈ ಯಜ್ಞದಲ್ಲಿ ಪಾಲ್ಗೊಳ್ತಾರೆ, ಏನೇನು ನಡೆಯುತ್ತೆ ಅಂತಕ್ಕಂಥ ವಿಚಾರವನ್ನು ಸಂಪೂರ್ಣವಾಗಿ ನಮ್ಮ ಒಂದು ಕಚೇರಿಗೆ ನೀವು ಫೋನ್ ಮಾಡಿದಾಗ ನಿಮಗೆ ವಾಟ್ಸಪ್ ಮುಖಾಂತರ ಪ್ರತಿಯೊಂದು ಡೀಟೇಲ್ಸನ್ನು ಕಳಿಸ್ಕೊಡ್ತಾರೆ. ನಮಸ್ಕಾರ.